ಪ್ರತಿ ವರ್ಷದ ಪದ್ಧತಿಯಂತೆ ಮಹಾಶಿವರಾತ್ರಿ ಉತ್ಸವ ಕಾರ್ಯಕ್ರಮ ಅಥವಾ ಜಾಗರಣಾ ಕಾರ್ಯಕ್ರಮ ಇದು ನೀಲಗುಂದ ಗುದ್ನೇಶ್ವರ ಮಠದಲ್ಲಿ ನಡೀತಾ ಬಂದಿರುವಂತಹದ್ದು. ಇದು ಸುಮಾರು ಈಗ ನಡೀತಾ ಇರುವ ಜಾಗರಣ ಕಾರ್ಯಕ್ರಮ 16ನೇ ಜಾಗರಣ ಕಾರ್ಯಕ್ರಮ ಆಗಿರುತ್ತದೆ ಅನ್ನುವಂಥ ಮಾತು. ಅದರ ಜೊತೆಯೊಳಗ ನೀಲಗುಂದದ ಗುದ್ನೇಶ್ವರ ಮಠ ಇದು ಗುದ್ನೇಶ್ವರ ಸ್ವಾಮಿಗಳಿಂದ ಸುಮಾರು 75, 80, 90 ವರ್ಷಗಳ ಹಿಂದೆ ಇದು ಪ್ರಾರಂಭ ಆಗಿ ಇದನ್ನ ಸ್ಥಾಪನೆ ಮಾಡಿರುವಂತಹದ್ದು. ಅವರು ತಮ್ಮ ಬದುಕಿನ ಪ್ರತಿಯೊಂದು ಕ್ಷಣನೂ ಸಹಿತ ಭಕ್ತರ ಏಳಿಗೆಗಾಗಿ, ಭಕ್ತರ ಉದ್ಧಾರಕ್ಕಾಗಿ, ಭಕ್ತರಲ್ಲಿ ಆಧ್ಯಾತ್ಮಿಕತೆಯನ್ನ ಮೂಡಿಸುವುದಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬಂದಿರುವಂತಹದ್ದು. ಪುರಾಣ ಪ್ರವಚನಗಳನ್ನ ಹಚ್ತಾ ಬಂದು ಭಕ್ತರಲ್ಲಿ ಭಕ್ತಿಯ ಜಾಗೃತಿಯನ್ನ ಮೂಡಿಸಿರುವಂತಹದ್ದು. ಅಷ್ಟೇ ಅಲ್ಲದೆ ಆ ಕಷ್ಟ ಕಾಲದಲ್ಲಿಯೂ ಸಹಿತ ಪ್ರತಿ ವರ್ಷ 3 ಸರೆ ಅವರು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದು ಮತ್ತು ಅದರ ಜೊತೆಯೊಳಗ ಅನಾಥರನ್ನ ಕರ್ಕೊಂಡು ಬಂದು ಅವ್ರನ್ನ ಸಾಕಿ ಅವ್ರಿಗೊಂದು ಮಾರ್ಗವನ್ನು ತೋರಿಸಿ ಅವ್ರಿಗೆ ಬದುಕು ಕಟ್ಟಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಅನ್ನುವಂಥ ಮಾತು. ಅವರು ತಮ್ಮ ಜೀವನದೊಳಗ ಎಲ್ಲಾ ಜನಾಂಗದವರು, ಎಲ್ಲಾ ಜಾತಿಯವರನ್ನು ಸಹಿತ ಅಪ್ಪಿಕೊಂಡು ಅವರನ್ನ ಮುಂದೆ ಕರ್ಕೊಂಡು ಹೋಗಿರ್ತಕ್ಕಂಥ ಒಂದು ಸಾಧನೆ ಅವರದ್ದಾಗಿರ್ತದೆ ಅನ್ನುವಂಥದ್ದನ್ನ ಇಲ್ಲಿ ನೆನಪಿಸಿಕೊಳ್ತಾ, ಅಂತ ಪುಣ್ಯಾತ್ಮರಿಂದ ಇದು ಸ್ಥಾಪಿತವಾಗಿರ್ತಕ್ಕಂಥ ಈ ಮಠ ಇದು ಈಗ 16ನೇ ವರ್ಷದ ಮಹಾಶಿವರಾತ್ರಿ ಉತ್ಸವ ಕಾರ್ಯಕ್ರಮಕ್ಕೆ ಸಜ್ಜುಗೊಂಡತಿ ಅನ್ನುವಂಥದ್ದು. 24ನೇ ತಾರೀಕು ಅದು ಮುಂಜಾನೆ ಅಂದ್ರೆ 10 ಗಂಟೆಗೆ ಆರೋಗ್ಯ ತಪಾಸಣಾ ಶಿಬಿರದ ಪ್ರಾರಂಭೋತ್ಸವ ಆಗ್ತದೆ. ಆರೋಗ್ಯ ತಪಾಸಣಾ ಶಿಬಿರ ಅದು ಪ್ರಾರಂಭಗೊಂಡು ಮತ್ತು ಅದರೊಳಗ ರಕ್ತದಾನ ಶಿಬಿರನೂ ಸಹಿತ ಅದರೊಳಗೆ ಆಯೋಜನೆ ಆಗ್ಯದ. ರಕ್ತದಾನ ಶಿಬಿರದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು, ಅದರಲ್ಲಿ ಭಾಗವಹಿಸಬೇಕು. ಎಲ್ಲಾ ದಾನದಕ್ಕಿಂತ ರಕ್ತದಾನ ಬಹಳ ಸರ್ವಶ್ರೇಷ್ಠವಾದಂತದ್ದು. ಆ ರಕ್ತದಾನ ಶಿಬಿರದಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ಹೇಳಿ, ಅದರ ಜೊತೆಯೊಳಗ ಸಂಜೆ 6:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ದಿವ್ಯ ಚೇತನ ಶಾಲಾ ಮಕ್ಕಳಿಂದ ನಡೀತಾ ಇದೆ. ಮತ್ತ ಮರನೇ ದಿವಸ ಅಂದ್ರ 25ನೇ ತಾರೀಕು ಸಂಜೆ ಇದು ನಮ್ಮದು ಅನುಭವ ಗೋಷ್ಠಿ ಅನ್ನುವಂತ ಒಂದು ಕಾರ್ಯಕ್ರಮ ನಡೀತದೆ. ಮತ್ತ ಮರನೇ ದಿವಸ ಅಂದ್ರೆ 26ನೇ ತಾರೀಕು ಮಹಾಶಿವರಾತ್ರಿ ಜಾಗರಣ ಉತ್ಸವದ ಕಾರ್ಯಕ್ರಮದ ನಿಮಿತ್ತ ಮೊದಲನೇದಾಗಿ ಶಿವಸಂಕಲ್ಪ ಅನ್ನುವಂಥದ್ದು 4 ಗಂಟೆಯಿಂದ ಪ್ರಾರಂಭ ಆಗಿ 6:30 ಗಂಟೆ ತನ ಅದು ನಡೀತಾ ಇದೆ. ಅದರ ಜೊತೆಯೊಳಗ ಮತ್ತ ಭೂಮಿ ಪೂಜಾ ಕಾರ್ಯಕ್ರಮನು ಸಂಜೆ 6:30ಯಿಂದ ನಡೀತಾ ಇದೆ. ನಂತರ 7:30ಕ್ಕೆ ಇದು ಮಹಾಶಿವರಾತ್ರಿ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದರೊಳಗೆಲ್ಲ ನೀವೆಲ್ಲ ತಪ್ಪದೆ ಭಾಗವಹಿಸಬೇಕು ಅಂತ ತಿಳ್ಕೊಂಡು ಕೇಳ್ತಾ ಇದ್ದೀನಿ.